ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾವ್ಯ. ನನ್ನ ಚಾನಲ್ಲಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನಾನು ಹೋಗಿರೋ ಜಾಗ ಎಲ್ಲಿ ಅಂತ ಗೆಸ್ ಮಾಡ್ತಿದ್ದೀರಾ ನೋಡಿ. ನಾನು ಹೋಗಿರೋದೇ ಗಾಳಿ ಆಂಜನೇಯ ದೇವಸ್ಥಾನ. ಈ ಆನ್ ದೇವಸ್ಥಾನ ಬಂದು ಬಾಬೂಜಿ ನಗರ ಹತ್ರ, ಮೈಸೂರು ರಸ್ತೆ ಬಾಬೂಜಿ ನಗರ ಹತ್ರ ಇದೆ. ಯಾರಿಗೆ ಗೊತ್ತಿಲ್ಲ ಹೇಳಿ? ಗಾಳಿ ಆಂಜನೇಯ ದೇವಸ್ಥಾನ ಅಂದರೆ ಫೇಮಸ್ ಆಗಿರೋ ದೇವಸ್ಥಾನ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಈ ದೇವಸ್ಥಾನದ ಮಾಹಿತಿ ಬಗ್ಗೆ ನಿಮ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ನಾನು ತಿಳ್ಕೊಂಡು ಇದ್ದೀನಿ. ನೋಡಿ, ಅಲ್ಲಿ ಗಾಡಿಗಳೆಲ್ಲ ನಿಂತಿದೆ ಸಾಲಾಗಿ. ಯಾಕೆ ಗಾಡಿಗಳೆಲ್ಲ ನಿಂತಿದೆ? ಹೊಸ ಗಾಡಿ ತೊಗೊಂಡಿದ್ರೆ ಗಾಡಿಗೆ ಪೂಜೆ ಮಾಡಿಸ್ತಾರೆ, ದೃಷ್ಟಿ ಆಗಬಾರ್ದು ಅಂತ ದೃಷ್ಟಿ ಕೂಡ ತೆಗೆಸ್ತಾರೆ. ನಾವು ಅದನ್ನೆಲ್ಲ ನೋಡಿಕೊಂಡು ಹಾಗೆ ಮುಂದಕ್ಕೆ ದೇವಸ್ಥಾನ ಒಳಗಡೆ ಕಾಲಿಟ್ವಿ. ಕಾಲಿಟ್ಟಿದ ತಕ್ಷಣ ನಮ್ಮ ರೈಟ್ ಸೈಡ್ಗೆ ಅಲ್ಲಿ ಕೈ ಕಾಲು ತೊಳೆಯುವ ಜಾಗ ಇದೆ. ಅಲ್ಲಿ ಹೋಗಿ ಕೈ ಕಾಲು ಕೂಡ ತೊಳೆದ್ವಿ. ಕೈ ಕಾಲು ತೊಳೆದ್ವಿ. ಈ ಚಿಕ್ಕ ಹುಡುಗ ಬತ್ತಿ ಮಾಡ್ತಿದ್ದ, ಎಳ್ಳು ಬತ್ತಿ ಮಾಡ್ತಿದ್ದ ನೋಡಿ ಒಂದು ಸ್ವಲ್ಪ ಬೇಜಾರಾಯಿತು. ಅದನ್ನು ನೋಡ್ತಾ ದೇವಸ್ಥಾನದ ಕಡೆ ಹೊರಟ್ರಿ. ಸೊ ಇಲ್ಲಿ ನವಗ್ರಹ ಇದೆ. ಆಚೆ ಬಂದಿದ ತಕ್ಷಣ ನವಗ್ರಹ ನಿಮ್ಮ ರೈಟ್ ಸೈಡ್ಗೆ ಇರುತ್ತೆ, ಈ ಕಡೆಯಿಂದ ಬಂದರೆ ಲೆಫ್ಟ್ ಸೈಡ್ಗೆ ಇರುತ್ತೆ. ಸೊ ನಾವು ಅದನ್ನು ನೋಡಿಕೊಂಡು ಮುಂದೆ ನಾವು ದೇವಸ್ಥಾನ ಒಳಗಡೆ ದರ್ಶನಕ್ಕೆ ಅಂತ ಹೋದ್ರಿ. ಅವತ್ತಿನ ದಿವಸ ಏನು ರಶ್ ಇರಲಿಲ್ಲ, ತುಂಬಾ ಕಮ್ಮಿ ಜನ ಇದ್ದರು. ಸಾಕಷ್ಟು ಜನ ಬಂದಿದ್ದರು ಆಂಜನೇಯನ ದರ್ಶನ ಪಡೀಲಿಕ್ಕೆ. ನಾವು ಹೋದ್ವಿ, ತುಂಬ ಚೆನ್ನಾಗಿತ್ತು. ನಾನು ಹೋಗಿ ತುಂಬ ದಿವಸ ಆಗಿತ್ತು, ಆ ಕಡೆ ಹೋಗೇ ಇರಲಿಲ್ಲ, ಟೈಮ್ ಕೂಡ ಇರಲಿಲ್ಲ. ಆ ಆಂಜನೇಯ ಆಶೀರ್ವಾದ ಪಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾವು ಹೋಗಿದ್ದೇ ಎಲ್ಲಿಗೋ ಆ ಕಡೆ ರೋಡಿಗೆ ಹೋಗಿದ್ದು ಅಷ್ಟೇ. ಆದರೆ ನೋಡಿ, ಆ ಟೈಮ್ ಅನ್ನೋದಿರುತ್ತಲ್ಲ, ಹೇಳಲಿಕ್ಕಾಗೋದಿಲ್ಲ. ಯಾವ ಕಡೆ ಹೋಗಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ, ಆದರೆ ಆ ಕಡೆ ಹೋಗಲಿಲ್ಲ. ಗಾಳಿ ಆಂಜನೇಯ ದೇವಸ್ಥಾನ ನಮ್ಮ ರೈಟ್ ಸೈಡ್ಗೆ ಸಿಕ್ತು ಸ್ಯಾಟ್ಲೈಟಿಂದ ಹೋಗಬೇಕಾದ್ರೆ. ಸೊ ನೋಡಿದ ತಕ್ಷಣ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ನನ್ನ ಮಗನಿಗೆ ಯಂತ್ರ ಕಟ್ಟಿಸ್ಬೇಕಿತ್ತು, ಅದಕ್ಕೋಸ್ಕರ ಹೋದ್ವಿ. ಆಂಜನೇಯ ಆಶೀರ್ವಾದ ಪಡ್ಕೊಂಡ್ರಿ. ಯಾರು ಕೆಟ್ಟ ಕಣ್ಣು ನಮ್ಮ ಮೇಲೆ ಬೀಳಬಾರ್ದು ಅಂತ ದೇವ್ರ ಹತ್ರ ಬೇಡಿಕೊಂಡು, ನಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ನಮ್ಮ ಕುಟುಂಬದ ಮೇಲೆ ಬೇಡಿಕೊಂಡು ಮುಂದಕ್ಕೆ ಬಂದ್ವಿ. ನನ್ನ ಮಗನಿಗೆ ಅಂತ್ರ ಕಟ್ಟಿಸ್ಬೇಕಿತ್ತು. ಅಂತ್ರ ಕಟ್ಟಿಸ್ಲಿಕ್ಕೆ ನಮ್ಮ ಮನೆಯವರು ಹೋದರು. ಹಾಗೆ ಅಂತ್ರ ತಗೊಬಂದು ಅವನಿಗೆ ಕಟ್ಟಬೇಕು ಅಂತ ಇತ್ತು. ಯಾಕಂದರೆ ಅವನು ರಾತ್ರಿ ಹೊತ್ತು ತುಂಬ ಬೆಚ್ಚಿ ಬೀಳ್ತಿದ್ದ. ಹಾಗೆ ಅಂತ್ರ ಕಟ್ಟಿಸ್ ಕಟ್ಬಿಟ್ಟು ನನ್ನ ಮಗನಿಗೆ ಸರಿ ಆಯಿತು, ನೆಕ್ಸ್ಟ್ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ದೇವರಿಗೆ ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು, ನೋಡಿ ನನ್ನ ಮಗ ಹೇಗೆ ತರಲೆ ಏನೇನು ಮಾಡ್ತಾನೆ. ನವಗ್ರಹ ಇತ್ತು, ಆಚೆ ಕಡೆ ಬಂದರೆ ನವಗ್ರಹ ಸಿಗುತ್ತೆ. ನವಗ್ರಹಕ್ಕೆ ಒಂಬತ್ತು ಸುತ್ತು ಸುತ್ತಿ ನವಗ್ರಹ ಆಶೀರ್ವಾದನೂ ಪಡ್ಕೊಂಡು ನಮ್ಮ ಮನೆಯವರು ಗಣೇಶಗೆ ನಮಸ್ಕಾರ ಆಗ್ತಿದ್ದಾರೆ, ಬಸ್ಗೆ ಹೊಡಿತಿದ್ದಾರೆ ನಮ್ಮ ಮನೆಯವರು. ಆಮೇಲೆ ನವಗ್ರಹನ ಸುತ್ತಿ ಒಂಬತ್ತು ಸುತ್ತು ಸುತ್ತಿ ಯಾವತ್ತಿನ ದಿನ ಹೀಗೆ ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ನಾವು ಕಳೆದ್ವಿ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಗಾಳಿ ಆಂಜನೇಯ ದೇವಸ್ಥಾನ ತುಂಬ ಮಹಾತ್ಮವಾದ ಗಾಳಿ ಆಂಜನೇಯ ದೇವಸ್ಥಾನ, ತುಂಬ ನಂಬಿಕೆ ಇರೋ ದೇವಸ್ಥಾನ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೆಯದೇ ಆಗಬೇಕು ಅಷ್ಟೇ. ಕಷ್ಟಪಡೋದೇನಕ್ಕೆ, ಒಳ್ಳೇದಾಗಲಿ ಅಂತ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ ನಾವು ಗಾಳಿ ಆಂಜನೇಯ ದೇವಸ್ಥಾನದಿಂದ ಆಚೆ ಬಂದ್ರಿ. ಯಾರಿಗೇ ಆಗಲಿ ಒಳ್ಳೆಯದೇ ಆಗಬೇಕು. ಯಾಕಂದರೆ ಕಷ್ಟಪಟ್ಟು ದುಡಿಯೋದು ನಾವಂತೂ ತನ್ನಕ್ಕೋಸ್ಕರ. ಆ ಕಷ್ಟಪಡೋದೇ ನಾವು ಚೆನ್ನಾಗಿರಬೇಕು ಅಂತ, ನಮ್ಮ ಮಕ್ಕಳು ಮರಿ ನಮ್ಮ ಗಂಡ ಕಷ್ಟ ಬೀಳೋದೇ ನಾವು ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. Tata, see you, bye bye.